ಒಂದು ಕಡೆ ಪರಿಶೀಲನೆ ಆಯಿತು, ಮತ್ತೊಂದು ಪ್ರಮುಖವಾದ ಬೆಳವಣಿಗೆ ಅಂತಂದ್ರೆ ಪೆನ್‌ಡ್ರೈವ್ ವೈರಲ್ನ ರೂವಾರಿಗಳೇನಿದ್ದಾರೆ ಆರೋಪಿಗಳು, ಅವರನ್ನ ಅರೆಸ್ಟ್ ಮಾಡಲಾಗಿದೆ. ದೂರು ದಾಖಲಾಗಿ ಒಂದು ತಿಂಗಳಾಗಿತ್ತು, ಭಾರಿ ಆಕ್ಷೇಪ ವ್ಯಕ್ತವಾಗ್ತಾ ಇತ್ತು ಇವ್ರ ಮೇಲೆ ಯಾಕೆ ಆಕ್ಷನ್ ಇಲ್ಲ ಅಂತ. ಕೊನೆಗೂ ತಿಂಗಳ ನಂತರ ಆರೋಪಿಗಳ ಬಂಧನ ಆಗಿದೆ. ಮೂವರನ್ನ ಬಂಧಿಸಿ ಹಾಸನಕ್ಕೆ ಕರೆತಂದಿದೆ ಎಸ್ಐಟಿ. ನವೀನ್ ಗೌಡ, ಚೇತನ್ ಮತ್ತು ಶ್ಯಾಮ್ ಸುಂದರ್ ಬಂಧನ ಆಗಿದೆ. ಇವತ್ತು ವಿಚಾರಣೆ ನಡೆಸಿ ಸ್ಥಳ ಮಹಜರನ್ನ ಪೊಲೀಸರು ನಡೆಸ್ತಾರೆ. ಮಹಜರ್ ಬಳಿಕ ಕೋರ್ಟ್ಗೆ ಈ ಆರೋಪಿಗಳನ್ನ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಪ್ರಜ್ವಲ್ ಪೆನ್‌ಡ್ರೈವ್ ಪ್ರಕರಣದಲ್ಲಿ ವಿಡಿಯೋ ದಾಖಲಿಸಿರುವಂಥದ್ದು ಎಷ್ಟು ದೊಡ್ಡ ಅಪರಾಧನೋ ಅದನ್ನ ವೈರಲ್ ಮಾಡೋದು ಕೂಡ ಅಷ್ಟೇ ದೊಡ್ಡ ಅಪರಾಧ ಆಗತ್ತೆ. ಆ ವೈರಲ್ನ ರೂವಾರಿಗಳು ಅಂತ ಆರೋಪಿಗಳಾಗಿರುವಂತಹ ಈ ನವೀನ್ ಗೌಡ, ಚೇತನ್ ಇವರನ್ನ ಈಗಾಗ ವಶಕ್ಕೆ ತೆಗೆದುಕೊಂಡಿದೆ ಎಸ್ಐಟಿ. ಬೇಲೂರಿನ ಬಿಕ್ಕೋಡು ಗ್ರಾಮದವ ಕಾಂಗ್ರೆಸ್ ಕಾರ್ಯಕರ್ತ ಚೇತನ್ ಗೌಡ ಇಬ್ರು ಅರೆಸ್ಟ್ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.